ಮಾಡಿಕೊಂಡ ಹೆಂಡತಿ ದಿಲ್ಲೋ ಸುಖ ಲವ್ ಮಾಡಿದಕ್ಕೆ ತೋರಿಸಳ್ಳು ಸ್ವರ್ಗ ಸುಖ.
ಹೌದು.
ಮಾಡಿಕೊಂಡ ಹೆಂಡತಿ ದಿಲ್ಲೋ ಸುಖ ಲವ್ ಮಾಡಿದಕ್ಕೆ ತೋರಿಸಳ್ಳು ಸ್ವರ್ಗ ಸುಖ. ಮೂರ ತಿಂಗಳದ ನೋಡಿರಕಿಲ್ಲ ಮುಖ, ವಿಡಿಯೋ ಕಾಲಿನ್ಯಾಗ ಈಕಿಯ ಮುಖ. ಮೂರ ತಿಂಗಳದ ನೋಡಿರಕಿಲ್ಲ ಮುಖ, ವಿಡಿಯೋ ಕಾಲಿಂಗದಾಗ ಈಕಿಯ ಮುಖ. ಏ ಏ ಎಲ್ಲದಿ ಹೆಂಗದಿ ಮಾಡಿಕೊಂಡ.
ಫೋನ್ ಕೇಳನು ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಚೀಜ್ನಾಗ ಚೀಜ್ ನಡ್ಸಾನು, ನಮ್ಮ ಅತ್ತಿ ಮಗ ಚೀಜ್ನಾಗ ಚೀಜ್ ನಡ್ಸಾನು. ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿ ಊರಿ ಟೀಚರ್ ಅಂತ ಬಂದಿನ್ರಿ ಅನ್ನಾರ. ಎರಡ್ ವರ್ಷ ಆದ್ಮೇಲೆ ಬಂದಿನಿ ಕಂಕನವಾಡಿಗೆ. ಸಾಲಿ ಕಲ್ಸಾಕ್ ಬಂದಿನ್ರಿ, ಮತ್ತೆ ಅದಕ್ಕೂ ಅಲ್ಲ, ಮತ್ತೆ ಬ್ಯಾರೆ ತಿಳ್ಕೊಬೇಡ್ರಿ. ಸಣ್ಣ ಹುಡುಗರಿಗೆ ಆಟ ಅಲ್ಲ, ಅಂಕಲ್ಗಳಿಗೂ ಕಳಿಸ್ತೀನಿ, ಮಾಮಗಳಿಗೂ ಕಲಿಸ್ತೀನಿ, ದೊಡ್ಡವರಿಗೂ ಕಲಿಸ್ತೀನಿ. ಸಣ್ಣ ಏ ಹಾ ಹಾ ಚಿ. ಆದ್ರ ಈ ಊರಾಗ ಉಡಾ ಹುಡುಗರ ಬಾಳ ಅದಾರಂತ ಹೇಳ ಕಳಿಸ್ಯಾರ ನನಗ. ಓ ನೆನಸೋದ್ರಾಗ ತೊಣಸಾಳ ಗೌಡ ಬಂದಂಗ ಇತ್ತಾಗ ಒಂದ್ ಯಾವ್ದ ಪೀಸ್ ಬರ್ರಾಕತ್ತೈತಿ. ಅವ ನನಗ್ ರ್ಯಾಗಿಂಗ್ ಮಾಡೋದಕ್ಕಿಂತ ಮುಂಚೆ ನಾನ ಒಂದ್ ಸ್ವಲ್ಪ ಆಟ ಆಡ್ಸಿ ಮಜಾ ಮಾಡಿ ಕೈ ಆಡ್ಸಿ ಕೈ ಬಿಟ್ರ ಆತು.
ಏನು ಹೊಡೆದ್ರಪ್ಪ ಯಪ್ಪ, ಬಾಳ್ ಕೆಟ್ಟ ಹೊಡೆದ್ರು. ಅವ್ನ ಅವ್ನ್ ನಾಯಿ ಹೊಡೆದಂಗ ಹೊಡೆದ್ರು. ಅಂಕಲ್ ಮಕ್ಕಳಿಗೆ ಹೇಳುದು ಒಂದ, ಈ ಸಲ ಕಪ್ ನಮದ.
ಕಾಪ
R C B ಟೀಮ ಯಾರಿಗಿಲ್ಲ ಕಮ್ಮ, ಈ ಸಲ ಕಪ್ಪ ಹೊಡಿತೇವ ತಮ್ಮ.
ಹೌದು ಹುಲಿಯ.
R C B ಟೀಮ ಯಾರಿಗಿಲ್ಲ ಕಮ್ಮ, ಈ ಸಲ ಕಪ್ಪ ಹೊಡಿತೇವ ತಮ್ಮ. ಹನ್ನೊಂದ ಜನ ಹಗರಿಲ್ಲೋ ಅಣ್ಣ, ಈ ಸಲ ಕಪ್ಪ ಹೊಡೆದ ಹೊಡಿತೀವೋ ಅಣ್ಣ, ಹೊಡೆದ ಹೊಡಿತೀವ. ಜೈ R C B.
ನಾವು ಪಕ್ಕ ಆರ್ ಸಿ ಬಿ ಫ್ಯಾನ್ ಅದೀವಿ. ಇಲ್ಲೊಂದ್ ಯಾವ್ದ ಪೀಸ್ ಬಂತಲ್ಲ, ಆರ್ ಸಿ ಬಂತ ಉಳ್ಕೊಂಡ ನಾವು ಎಲ್ಲಾರು ಸಿ ಎಸ್ ಕೆ ಅಂದಿದ್ದ ನಮ್ಗ ಮರ್ತ ಬಿಡ್ತೈತಿ ಅದು. ನಾ ಯಾವ ನಾ
ಅವ್ವ ಬುಬುನಿ, ನಾವು ಎಲ್ಲ ಒಂದ ಹೊಟ್ಟೆ ಹಾಕೊಂಡ್ ಹೋಗುತ್ತವ.
ಹೆಂಗಾರ ಹೆಂಗಂದ್ಯಾ? ನಾ ಎಬಸ್ತೀನಿ ಕೇಳೀಗ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಆಗ.
ಏಳು ಹನ್ನೊಂದು ಆಗೈತ ನೀ ಹೋದ ಮ್ಯಾಲ, ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಾ ಹೊಸದ ಎಬಸ್ತೀನಿ ಕೇಳಿ. ಹಿಂದಿಂದ ಬರಬೇಡ ಈ ಊರ ಹಮ್ಮೀರ, ಜೀವನದಾಗ ಇಲ್ಲೋ ನನ್ನಂತ ಹುಡುಗ್ಯಾರ ಮೂರು ಬಿಟ್ಟ ನಿಂತಿ, ನನ್ನ ಬೆನ್ನಾತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ? ಇನ್ಮುಂದ ಬರಬ್ಯಾಡ ಈ ಊರ ಹಮ್ಮಿಲ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ ಮೂರು ಬಿಟ್ಟ ನಿಂತಿ, ನನ್ನ ಬೆನ್ನಾತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ?
ಕಂಕನವಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಂಕನವಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ.
ಹಾ
ಕಂಕನವಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಂಕನವಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ.
ಹ್ಮ್, ಬೆಕ್ಕದಾಗಲಿ ಮಾಮ, ಇವತ್ತೊಂದಿನ ನಿನಗೋಸ್ಕರ ಬೆಂಕಿ ಹತ್ತಲಿ, ಹ್ಮ್, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ಗೊಬ್ಬಿ ಅಂತೈತಿ ಚೂ ಚೂ ಚೂವ, ಆರ್ನ ಹೊಡಿಬಾರ ಮಾವು ಪೌ ಪೌವ, ಗೊಬ್ಬಿ ಅಂತೈತಿ ಚೂ ಚೂ ಚೂವ, ಆರ್ನ ಹೊಡಿಬಾರ ಮಾವು ಪೌ ಪೌವ. ಸೆಟ್ಟಿ ಬದಲಿ ಗಾಡಿ ಸುಟ್ಟಲಿ, ಸಿಟ್ಟಿ ಬದಲಿ ಗಾಡಿ ಸುಟ್ಟಲಿ, ಅದೇ ಪೋದರ ಗೇಲನವರ. ಪೊರಿದರ ಜಪೂನ ದಾಂಡ ಘರ, ಪೊರಿದರ ಜಪೂನ ದಾಂಡ ಘರ, ಪೊರಿದರ ಜಪೂನ ದಾಂಡ ಘರ, ಪೊರಿದರ ಜಪೂನ ದಾಂಡ ಘರ.
ಹೊಲ ಹೋಗಲಿ ಮನಿ ಹೋಗಲಿ,
ಮನಿ ಹೋಗಲಿ, ಹಾ
ಹೊಲ ಹೋಗಲಿ ಮನಿ ಹೋಗಲಿ, ನಿನ್ನ ಸಾಕನ ಮಾಡಿ ನಾ ಕೂಲಿ. ಏ ಹೊಲ ಹೋಗಲಿ ಮನಿ ಹೋಗಲಿ, ನಿನ್ನ ಸಾಕನ ಮಾಡಿ ನಾ ಕೂಲಿ. ಗೋಪಿ ಅನತೈತೆ ಬಾಳ ಚೂ ಚೂವ, ಹಾರ್ನ ಹಡಿಯಾವನ ಪೌ ಪೌವ. ಗೋಪಿ ಅನತೈತೆ ಬಾಳ ಚೂ ಚೂವ, ಹಾರ್ನ ಹಡಿಯಾವನ ಪೌ ಪೌವ.
ಹರದೈತಿ ಪ್ಯಾಂಟನಿ ಅದಿಯ ತುಂಟ ತಿನ ಸಾಕ ಗೋಕಾಕ ಕರ್ದಂಗ. ಓ ಬಿಟ್ಟಿದಿ ದಾಡಿ ಹಿಡಿದಿದ್ಯೋ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿತ್ತ ಹಿಡಿಸಿದಿ ಹುತ್ತ, ನಿನ್ನ ಕೂದಲ ಕೋಳಿ ಪುತ್ತ. ಆಡ್ತೇನೆ ಮಟಕ ತಿಂತೇನೆ ಗುಟಕ, ಉಗುಳ್ತೇನೆ ಪಿಸುಕ ಪಿಸುಕ.
ತಿನ್ಬ್ಯಾಡ್ರಿ ನೀವು ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ, ಬಿಡ್ಬೇಕ್ರಿ ಬಿಡ್ಬೇಕ್ರಿ ನನ್ ಸಲ್ವಾಗಿ ಬಿಡ್ಬೇಕ್ರಿ, ನೀವ ನನ್ನ ಲವ್ವರಿ, ನಿಮ್ ತಮ್ಮನ್ ಕೈಯ ಕಾಲ್ ಮರಿ. I love you ರೀ, I love you ರೀ,
ಹೆಂಡತೀರಿ
ಹೆಂಡತಿ
ಹೆಂಡತೀರಿ ನೀವ ನನ್ನ ಹೆಂಡತೀರಿ.
ಪೂರ್ಣಿಲ್ಲ ಪರಿಚಯ ಅಲ್ಲೇ ಹೆಂಡತಿ ಅಂದ ಬಿಟ್ಟವ. ಅಲ್ಲಿ ಒಳಗ್ ಬರೋದು ಅಕ್ಕ ಅನ್ನೋದು, ಇಲ್ಲಿ ಬಂದು ಹೆಂಡತಿ ಅನ್ನೋದಂತ ನಂಬರ್ ಆಗೋದಂತೆ.
ಎಲ್ಲ ಆಗುದ ಮಂದ್ಯಾಗ ಬೇರೆ ಸಂಧ್ಯಾಗ ಬೇರೆ.
ಇಲ್ಲಪ್ಪ, ನಮಗ ಸಂಧ್ಯಾಗ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಮಾತಾಡೋದು ಮಂದ್ಯಾಗ ಮಾತ್ರ ಮಾತಾಡಕ್ ಬೇಕಾ ನನಗ. ನಾ ಎಬಸ್ತೀನಿ ಕೇಳ, ಎಬಸ್ಲ.
ಎತ್ತ ಎತ್ತ ಇನ್ನೊಂದ್ ಸ್ವಲ್ಪ ಎತ್ತ.
ಈ ಎಬಸ್ ಎಬಸ
ಹಾ ಇವ ನೋಡಿ ಇಲ್ಲಿ ಪುಗ್ಸೆಟ್ಟಿ ಕುಂತ ನೋಡಾಕಿವ.
ಮತ್ತವ ಮುಂದ ಕೂತಾನ.
ಎತ್ ಎತ್ ಇನ್ನೂ ಸ್ವಲ್ಪ ಅಂತ ಒಟ್ಟು ಪುಗ್ಸೆಟ್ಟಿ ನೋಡವ ನಾವು ಅವನು. ಬಂದ್ರೆ ಮಾಮ ನಮ್ಮ ಬುಲೆಟ್ ಗಾಡಿ ಗಾಡಿ ಮಕ್ಕೊಂಡೈತಿ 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 ಗಾಡಿ ಮಕ್ಕೊಂಡೈತಿ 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 ಮಕ್ಕೊಂಡೈತಿ. ಕಾಲೇಜ ಹುಡುಗರು ಪೆಕ್ಕಿ ಪೆಕ್ಕಿ ನೋಡತ್ತಾರ, ಮಣದಾಗ ಕೈತಿ ದಾಟು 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 ಮಣದಾಗ ಕೈತಿ ದಾಟು ದಾಟು ದಾಟು. ಮಾಮ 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 ಕೇಳ ಮಾಮ, ಈ ಮಾಮ ಕೇಳ ಮಾಮ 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 ಬುಲೆಟ್ ಮಾಮ.
ಮಾಡಿಕೊಂಡ ಹೆಂಡತಿ ದಿಲ್ಲು ಸುಖ ಅಲ್ಲವು ಮಾಡಿದಕ್ಕೆ ತೋರಿಸಳು ಸ್ವರ್ಗ ಸುಖ.
ಹೌದು,
ಮಾಡಿಕೊಂಡ ಹೆಂಡತಿ ದಿಲ್ಲು ಸುಖ ಅಲ್ಲವು ಮಾಡಿದಕ್ಕೆ ತೋರಿಸಳು ಸ್ವರ್ಗ ಸುಖ. ಮೂರ ತಿಂಗಳಾತ ನೋಡಿರಕಿಲ್ಲ ಮುಖ, ವಿಡಿಯೋ ಕಾಲಿನ್ಯಾಗ ಈಕಿಯ ಮುಖ. ಮೂರ ತಿಂಗಳಾತ ನೋಡಿರಕಿಲ್ಲ ಮುಖ, ವಿಡಿಯೋ ಕಾಲಿಂಗದಾಗ ಈಕಿಯ ಮುಖ. ಏ ಏ ಎಲ್ಲದಿ ಹೆಂಗದಿ ಮಾಡಿಕೊಂಡ ಹೆಂಡತಿ ದಿಲ್ಲ ಸುಖ ಅಲ್ಲವು ಮಾಡಿದಕ್ಕೆ ತೋರಿಸಳು ಸ್ವರ್ಗ ಸುಖ. ಮಾಡಿಕೊಂಡ ಹೆಂಡತಿ ದಿಲ್ಲ ಸುಖ ಅಲ್ಲವು ಮಾಡಿದಕ್ಕೆ ತೋರಿಸಳು ಸ್ವರ್ಗ ಸುಖ.
ಆರ್ ಸಿ ಬಿ ಫ್ಯಾನ್ ಅಂದೆಲ್ಲ ನೀ, ನಾನು ಆರ್ ಸಿ ಬಿ ಫ್ಯಾನ್ ಅದೀನಿ. ಅದ್ರ ಬ್ಯಾಗ ಒಂದ್ ಸಾಂಗ್ ಆಡ್ತೀನಿ ಕೇಳ. ಹಾಡ್ಲ್ಯಾ? ಯಾರ್ದ ಸೌಂಡ ಇಲ್ಲ ಕಂಕನವಾಡಿ ಬಾಯ್ಸ್ ಅದ್ರಿ ಅಪ್ಪ, ಅಲ್ಲೇ ನೀವು ರಚ್ಚ ಕೇಳ್ಬೇಡ್ರಿ ಒಟ್ಟ. ಓ ಅಂದ್ರ ಸಾಕ. ಅಯ್ಯೋ ಅಯ್ಯೋ ಅಂದ್ ಬೇಕಿತ್ತ ನನಗ ಅಂದ ಅನಸ್ಕೊಂಡ್ ಚಂದಗಡೆ ಆಗೋದು. ಜಾತ್ರೆಯಾಗ ಕೊಡಿಸಿದಿ ರಿಂಗ, ಒಂದ ದಿನದಾಗ ಹಿಡದೈತಿ ಜಂಗ. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಒಂದ ದಿನದಾಗ ಹಿಡದೈತಿ ಜಂಗ. ನೀ ಎತ್ತ ಇರಬೇಕ ಪ್ರೀತ್ಯಾಗ ನೀನ, ಇಲ್ಲಂದ್ರ ಬಿಟ್ಟ ಹೋಗ್ತೀನಿ ನಾನ. ನಿನ್ನ ಪ್ರೀತಿ ಮಾಡಾಕ ಒಂದ ಕಾರಣ, ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಆಸೆ ಈಡೇರಿಸು ಬಾ ನನ್ನ ರಾಜ.
Thank you ರೀ.
ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಆಸೆ ಈಡೇರಿಸು ಬಾ ನನ್ನ
ಇಟ್ಟುಕೊಂಡಾಕಿ ಇರು ತನಕ, ಕಟ್ಟುಗೊಂಡಾಕಿ ಕಡಿತನಕ.
ಇರು ತನಕ ಮಕದ ಮೇ ಮೀಸಿ ಬಂದಿಲ್ಲ ಇಟ್ಕೊಂಡಕ್ಕೆ ಕಟ್ಕೊಂಡಾಕಂತ ಇವನು ನೀವು.
ಚಿಲ್ಲರ ಹುಡುಗ್ಯಾರ ಪ್ರೀತಿ
ಆ ಯಾವ್ಯಾಕೆ ಬೂಬಣಿ ಕೈ ಕೊಟ್ಟಾಳ ಇವಾಗ?
ಕಾಲನ ಕಸಕ್ಕಿಂತ ಕಡಿಕ.
ಹೌದೌದು.
ಏ ಇಟ್ಟುಕೊಂಡಾಕಿ ಇರು ತನಕ, ಕಟ್ಟುಕೊಂಡಾಕಿ ಕಡಿತನಕ. ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲನ ಕಸಕ್ಕಿಂತ ಕಡಿಕ. ನಂಬಿಕೆಗೆ ಬೆಲೆ ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ನಂಬಿಕೆಗೆ ಬೆಲೆ ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ಜೀವನನ ಹಾಳ. ಇಟ್ಟುಕೊಂಡಾಕಿ ಇರು ತನಕ, ಕಟ್ಟುಕೊಂಡಾಕಿ ಕಡಿತನಕ. ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲನ ಕಸಕ್ಕಿಂತ ಕಡಿಕ.
ಹಾ ತಗೋ ಹಾಕಿನ ಬಡಬಡ ಒಂದ್ ಗಾಸ ನೋಡ ಅಂತೇನ.
ಬಿಡಂಗೆ ಇಲ್ಲಿ ಇವತ್ತು ಬೆಳತನ ಕಟ್ಟಿದ ಕಟ್ಟಿದ.
ಹಾ ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ ನಿನ್ನಂಗ ನಾ ಕಬರ ಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬೇಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ ನಿನ್ನಂಗ ನಾ ಕಬರ ಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬೇಟ ನಿಂತಿಲ್ಲ. ಇನ್ನೊಬ್ರ ಮಣಿ ಮುರಿದ ಮೋಸ ನೋಡುವಂಗ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮಣಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತೇನ ನಿಮ್ಮನ್ನ. ಮಣಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತೇನ ನಿಮ್ಮನ್ನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಕಿರಿನ್ ಸುಡತಿದ್ದ. ಲವರ್ ಸತಾನಂತಾದ ಗುಂಗಿನ ಸಿಕ್ಕಂಗ ಕುಣದ ಕುಣಿತಿದ್ದ. ಲವರ್ ಸತಾನಂತಾದ ಗುಂಗಿನ ಸಿಕ್ಕಂಗ ಕುಣದ ಕುಣಿತಿದ್ದ.
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ,
ಅಯ್ಯೋ ಯಾರ ಜೊತೆ
ಬನಹಟ್ಟಿ ಲಾಡ್ಜಿನ್ಯಾಗ ಬಗಿ ಹರಿತ, ಮಂಡ ಮುಗಿನ ಹೆಣ್ಣಿನ ಬೆನ್ ಹತ್ತಿ ಎಂಬತ್ತು ಸಾವಿರ ದಂಡ ಬಿತ್ತ.
ಅಕ್ಕ ಅವನವನ ಅಕ್ಕ
ಏ ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬನಹಟ್ಟಿ ಲಾಡ್ಜಿನ್ಯಾಗ ಬಗಿ ಹರಿತ, ಮಂಡ ಮುಗಿನ ಹೆಣ್ಣಿನ ಬೆನ್ ಹತ್ತಿ ಅರವತ್ತು ಸಾವಿರ ದಂಡ ಬಿತ್ತ, ಐವತ್ತು ಸಾವಿರ ದಂಡ ಬಿತ್ತ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ ಬಂದ ಇಳಿಯತಿದ್ದೆ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಕರಗಾಗಿ ನಿಂತೆ ಮನಸ್ಸಿಗಾತ ತ್ರಾಸ. ಕನಸ್ನಾಗ ಕಡಿ ಮಾಡಿದೆಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಓ ಓ ಓ
ಕಂಕನವಾಡಿ ಜಾತ್ರೆಗೆ ಬಾರ ಗೆಳತಿ.
ಯಾವ್ಯಾಕೆ ನಮ್ ಭಾಗ್ಯನ ಕರ್ಕೊಂಡ ಅರ್ಚನಾ,
ಬ್ಯಾಡ ನಿನ್ನ ಗೆಳತಿನ ಕರ್ಕೊಂಡ.
ನಮ್ ತಂಗಿ ಐಶ್ವರ್ಯ ಆಕೆ ನಡೀತೈತನ ಆಕ ಅವನು ನನ್ನ ಕೇಳ್ತಾನ ಅವನು.
ಹ್ಮ್ ಬ್ಯಾಡ ನೀನ ಬಾ. ಕಂಕನವಾಡಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ, ಹಿಂಡ ಮಂದ್ಯಾಗ ಎದ್ದ ಕಾಣಂಗ ಹೂವ ಮುಡ್ಕೊಂಡ, ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಿಕೊಂಡ, ಕಂಕನವಾಡಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ.
ಹೌದ್
ಹೆಂಗ್ಯಾಂಗದಿಯವ?
ಹೆಂಗಾದಿನಪ್ಪ
ಮೊದಲ ನೀ ಯಾರ?
ಆ ಅನ್ನೋದಲ್ಲ ನಾನು ಆಸೆ ಮಾಡ ನಾ ಅನ್ನಲ್ಲ, ಆಸೆ ಮಾಡ್ತಾನವ ಅನ್ನೋದಲ್ಲ ನಾನು.
ಮೊದಲ ನೀ ಯಾರ? ಮೊದಲ ನೀ ಯಾರ?
ಆಕ್ಯಾ ನಮ್ಮ ಡೆಬ್ಬಿ.
ಏಯ್ ಡಾಬಿಗೆ ಅನ್ಬೇಡ, ನಾ ಯಾರಂತನ ಗೊತ್ತಿಲ್ಲ. ನಿಮ್ಮ ಮೌನ ಡಾಬಿ ಅನ್ನಕತ್ತಾನ ಪಿಂಡ್ರಿ ಮಗ.
ಹೌದು. ಹ್ಮ್
ಗದಲಾಗ ಬಂದ ಸಿಕ್ಕಿದಿ ಹುಡುಗ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ಈಗ ನೋವ. ಗದಲಾಗ ಬಂದ ಸಿಕ್ಕಿದಿ ಹುಡುಗ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ಈಗ ನೋವ.
ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಅದಿಬೆಟ್ಟಿ, ರಾಮೇಶ್ವರಕ ಹೋದಾಗ ಗೆಳತಿ ಬಂತ ದುಃಖ ಉಕ್ಕಿ. ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಅದಿಬೆಟ್ಟಿ, ರಾಮೇಶ್ವರಕ ಹೋದಾಗ ಗೆಳತಿ ಬಂತ ದುಃಖ ಉಕ್ಕಿ.
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ನಾಟಕದ ಹುಡುಗನೇ ಮಸ್ತೈತಿ ನಡುಗಣಿ, ಜಗಕ್ಕೆಲ್ಲ ಹುಚ್ಚಡಿಸಿದನೆ. ನಾಟಕದ ಹುಡುಗನೇ ಮಸ್ತೈತಿ ನಡುಗಣಿ, ಜಗಕ್ಕೆಲ್ಲ ಹುಚ್ಚಡಿಸಿದನೆ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದ. ಎ ಬಿ ಸಿ ಡಿ ಆಟ ಮಟ್ಟ ಜೈ ಮಾಲಕರು ಬೈಯಾಕತ್ತಾರ, ಮುಂಜಾನೆ ಪೇಮೆಂಟ್ ಕಟ್ ಮಾಡ್ತಾರ ಮತ್.
ಲವ್ ಆತೋ ಲಪುಡಾತೋ ಮೊನ್ನಿ ಆಕಿ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತು.
ಬಾರ್ಸಿರ್ ನಿಮ್ಮ ಅವ್ರ ಆನು, ಬಾರ್ಸಿರ್ ನಿಮ್ಮ ಅವ್ರ ಆನು. ಹಾ ಹಂಗ ಅವಾಗೂ ಒಮ್ಮೆ
ತಾಪಾತೋ ತ್ರಾಸಾತೋ ಹಂಗ ಮರೆಯುದ ತಿಳಿವಾತೋ, ಮರಿಲಂಗ ಆಕಿ ಕೊಟ್ಟ ಮುತ್ತು. ಲವ್ ಆತೋ ಲಪಡಾತೋ ಮಣ್ಣಿ ಹಾಕಿ ಮದಿವ್ಯಾತೋ, ಕೈ ಮುಗಿತನ ಮದಿವಿಗೆ ಬಾರೋ ಅನ್ನತಿತ್ತು.
ನಾ ನಾ ಅಂದ್ರ ಒಟ್ಟ ಮರ್ಯಾದಿಲ್ಲನು ಅಂದ್ರ ಅವನ ಗೆಲ್ಬೇಕ?
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್.
ಏ ಯಾಗದಾಗದ ಆಚಿ ತಡಿ. ಅವ್ವ ಎಲ್ಲಾ ಕಡೆ ಕಿರಿಕಿರಿ ಮಾಡಿಸಿದ್ರಲ್ಲ ಯಪ್ಪ. ಏ ಅಬಸ್ಲೇ ಏನ್ ಬೇಡ
ನೀವ್ ಹೋದ್ರ ಹೋಗ ಹೊಯ್ಕೋತ ರೊಕ್ಕ ಮಾಡ್ತನ ಶಿಸ್ತ, ನಿನ್ನಂತ ಹುಡುಗಿನ ಕಾಲ ಕೈಯ ಒತ್ತ ಕೈ ಇಡತನ ಹತ್ತ, ನೀ ನೋಡಾಕ
ನೋಡಲ್ಲಿಗ ನೋಡಲ್ಲಿ ನೋಡ. ಇದು ಬೇಕಿತ್ತ ಮರ್ಯಾದೆ ಕಳ್ಕೊಳ್ಳೋದು ದೋಸ್ತ. ಅತಿ ಆದ್ರ ಅಮೃತ ಕೂಡ ವಿಷ ಆಕೈತಿ, ಜಾಸ್ತಿ ಮಾಡಬಾರ್ದು. ಯಬಸ್
ಛೇ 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 ಛೇ, ಸಾಕ್ ಸಾಕಾಗಿ ಹೋತ್ ನೋಡ್ರಪ್ಪ ಈ ಗಿಡ್ಡಿ ಸಲುವಾಗಿ. ಅಂತೂ ಈ ಊರಿಗೆ ಬಡಿಗೆ ಅಂದ್ರ ನಾವೊಬ್ಬ ಅವನವನ ನೋಡಾಕಿಕ್ನು ಪಾಡಕ ಅಂತಾಳು. ಹಾಕ್ಲೇನ ಕಾಳ? ಏ ಹುಡುಗಿ, ಆ ಕಡೆ ನೋಡ್ತಿ, ಮಾಮ ಇಲ್ಲಿ ಅದಾನು. ಅವ್ವ ನಾವಲ್ಯ. ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರಿ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಯಾರೇ ನೀನು ರಜಾ ಹೂವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಈ ಬಡಿಗ್ಯಾರ ಕೆಲಸನ ಇಷ್ಟ ರೀ. ಇವ್ನವನು ಹುಟ್ಟಿದಾಗ ಹೊರಸ್ಲಾ ಮಾಡಕ್ಕೂ ನಾವ ಬೇಕು, ಹೆಸರಿಡ ತೊಟ್ಲ ಮಾಡಕ್ಕೂ ನಾವ ಬೇಕು. ಇನ್ನು ಇವ್ರು ಮದಿವ್ಯಾಗ ಮುಂಜಾಗ ಕೊಡ್ತಾರಲ್ಲ ರೀ ಪಲಂಗ, ಪಲಂಗ್ ಮಾಡಕ್ಕೂ ನಾವ ಬೇಕ್ರಿ. ಇನ್ನು ಮಿಕ್ಕಿದಕ್ಕ ಊರಾಗದು ಸತ್ರ ಅಂದ್ರ ಸೀದಿಗೆ ಮಾಡಕ್ಕೂ ನಾವ ಬೇಕ್ರಿ. ಅವನವನ ಇಂಥ ಇಂಪಾರ್ಟೆಂಟ್ ಪರ್ಸನ್ಗ ಒಂದು ಮದ್ವಿ ಮಾಡ್ಕೋಬೇಕಾದ್ರ ಹೆಣ್ಣ ಸಿಗೋಲು ರೀ. ಇವನವನ ಆ ಹಣೆ ಆ ಬ್ರಹ್ಮ ನನ್ನ ಆ ಬ್ರಹ್ಮ ನನ್ನ ನಸೀಬದಾಗ ಒಂದು ಹೆಣ್ಣೆಂಬ ಗೊಂಬೆ ಮಾಡಿ ಈ ಭೂಮಿ ಮ್ಯಾಲ ಬಿಟ್ಟಾನಿಲ್ಲೋ ಅಂತೇಳಿ ನನಗ ಡೌಟ್ ಬರಾಕತ್ತೈತ್ರಿ. ತೂ ಇವನವನು ಎದ್ದು ಕೂಡಲೇ ಏಳೆ ಬರ್ತಾವಲ್ಲಪ್ಪ ಕಣ್ಣು ಮುಂದ ರೀ ಮೇಡಮ್ರ.
ಹತ್ತು ರೂಪಾಯಿ ಕೊಡ್ರಿ ಯಾರ
ಏ ಗಿಡ್ಡಿ,
ಹಳಸಿದ್ದು ಹಳಸಿದ್ದು ಬಳಸಿದ್ದು ಭಿಕ್ಷೆ ಇದ್ರ ನೀಡ್ರಲ್ಯಾ.
ರೀ. ನಮಗ ಅಳಸಿದು ಬಳಸಿದು ಬ್ಯಾಡ್ರಿ. ಕಟಾಣಿ ಕಟ್ಟಿ ಒಂದ್ ನೂರ್ ರೂಪಾಯಿ ಕೊಡ್ರಿ, ಇಲ್ಲೇ ಜಮಖಂಡ್ಯಾಗ ಹೋಗಿ ಒಂದ್ ಬಿರಿಯಾನಿ ಹೊಡೆದು ಬರ್ತೀನಿ.
ನನಕ್ಕಿಂತ ದೊಡ್ಡ ಸುಪೀರಿಯರ್ ಭಿಕ್ಷುಕಿದ್ದಾಳಪ್ಪ ಈಕಿ.
ಹೇಯ್, ನಾ ಭಿಕ್ಷಕ್ಕೆ ಅಲ್ಲಿ ಹೋದ ದೋಸ್ತ. ಈ ಊರಾಗ ಮುದುಕರಿಗೆ ಕಲ್ಸಕ್ ಬಂದ ಮಾಸ್ತರ್ ಅದೀನಿ, ಅಂದ್ರ ಕನ್ನಡ ಸಾಲಿ ಟೀಚರ್ ಅದೀನಿ.
ಏ.
ಅಯ್ಯೋ ಟೀಚರ್ಯಾ,
ಅದ್ರಾಗ ಸಣ್ಣ ಹುಡುಗರಿಗೆ ಕಲ್ಸಲ್ಲ ನಾವು, ಬರೇ ಮುದುಕರಿಗೆ ಆಟ.
ನನ್ನ ಲವ್ವರ ದಾಳ ಗೆಳೆಯ ಕನ್ನಡ ಸಾಲಿ ಟೀಚರ.
ಟೀಚರ್
ಈಕಿನ ನೋಡಕ್ ತಗೊಂಡ ಹೊಕ್ಕಿನು ನನ್ನ ತಿಂಡಿಯ ಟ್ರ್ಯಾಕ್ಟರ. ನಾ ಹೋಗಿ ನಿಂತರ ಕಾಡತಾರ ಹುಡುಗೂರ, ಡ್ರೈವರ ಬಂದ ಅಂತ ಟೀಚರ್ನ ಕಾಡತಾರ. ನನ್ನ ಲವ್ವರ ದಾಳ ಗೆಳೆಯ ಕನ್ನಡ ಸಾಲಿ ಟೀಚರ. ಈಕಿನ ನೋಡಕ್ ತಗೊಂಡ ಹೊಕ್ಕಿನು ನನ್ನ ತಿಂಡಿಯ ಟ್ರ್ಯಾಕ್ಟರ, ನನ್ನ ತಿಂಡಿಯ ಟ್ರ್ಯಾಕ್ಟರ. ನಾ ಹೋಗಿ ನಿಂತರ ಕಾಡತಾರ ಹುಡುಗೂರ, ಡ್ರೈವರ ಬಂದ ಅಂತ ಟೀಚರ್ನ ಕಾಡತಾರ. ಹಲೋ ಟೀಚರ್,
ಹೇಳ್ರಿ.
ನಿಮ್ಮ ಎರಡು ಹೆಡ್ಲೈಟ್ ಆಫ್ ಆಗ್ಯಾವಲ್ಲ?
ಹಾ, ಮುಂದಿಂದ ಹೇಳು.
ಹೆಡ್ಲೈಟ್ ಆಫ್ ಆಗ್ಯಾವು. ನಮ್ಮ ಹುಡುಗರಿಗೆ ಹೆಂಗ್ ಕಲಿಸ್ತೀರಿ ನೀವು ಸಾಲಿ? ಮೊದಲ ಕಂಕ ನೋಡಿ ಹುಡುಗರು ಅಂದ್ರ ದಾಂಡಿ ಓಡಾಡ್ರಿ. ಸುತ್ತಮುತ್ತ ಹಳ್ಳ್ಯಾಗ ಹೆಸರಾದ ಗಡಿಗಳದಾವ. ಇವ್ರಿಗೆ ಎಲ್ಲಾರ ನೆಟ್ಟಗ ಸಾಲಿ ಕಲಿಸ್ಲಿಕ್ಕಂದ್ರ ನಿಮ್ಮನ್ನ ಹೊತ್ಕೊಂಡ್ ಹೋಗೇ ಬಿಡ್ತಾರ.
ಹೌದು, ತಡಿ ತಡಿ. ಅಯ್ಯ ಕಂಡಿ, ನಾನು ಹೊತ್ಕೊಂಡು ಹೋಗೋರ್ ಅದನ್ನ ಹೇಳ್ಬೇಡ.
ಹ್ಮ್
ನೀ ಹೆಚ್ಚಾಕದಿ ಬಲಕ್ಕದಿ ಏನು ಎಡಕ್ಕದಿಯ ಅಂದ್ರ ನನ್ನ ಕಣ್ ಕಾಣ್ಸಂಗಿಲ್ಲಲ್ಲ, ಅದಕ್ಕೆ ಹೇಳಾಕತ್ತೀನಿ ದೋಸ್ತ.
ಆ ಹೌದನ?
ನಾ ಬ್ಲೈಂಡ್ ಲಿಪಿ ಟಿ ಸಿ ಎಚ್ ಕಲ್ತೇನೆ. Don't worry, I am perfect teaching.
ಅಯ್ಯೋ, ಟೀಚರ್ ಇಂಗ್ಲೀಷ್ನ್ಯಾಗ ಪುಸ್ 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 ಮಾತಾಡಕ್ ಹತ್ಯಾರ ಅಂದ್ರ ನಮಗೂ ಗ್ಯಾರಂಟಿ ಆತ್. ಈ ಟೀಚರ್ ನಮ್ಮ ಹುಡುಗರಿಗೆ ಇಂಗ್ಲೀಷ್ ಕಲಿಸ್ತಾರ. ಟೀಚರ್, ನಮ್ಮ ಊರಿಗೆ ನೀವು ಹೊಸದಾಗಿ ಬಂದಿರ್ಲ್ಯಾ, ನಾಚ್ಕೊಳಕ್ ಹೋಗ್ಬೇಡ್ರಿ.
ಹಾ,
ನಮ್ಮೊಂದು ಎಕ್ಸೆಟ್ರಾ ತಯಾರಿಸಿದ ಗೂಟ್ ಐತಿ, ಯೂಸ್ ಮಾಡ್ಕೋರಿ.
<laughs> ಯಾವ್ದ್ರಿ ಗೂಟ?
ಏ
ನೋಡ್ರಿ, ನಾವು ಬೀಸುಕಲ್ ಯೂಸ್ ಮಾಡಲ್ಲ, ನಾವು ಗ್ರೈಂಡರ್ ಯೂಸ್ ಮಾಡ್ತೀವಿ.
ಟೀಚರ್, ನೋಡಾಕ ನೀವು ಮಿಯಾ ಖಲೀಫಾ ನಂಗೆ ಕಾಣಿಸ್ತೀರಿ.
ಹಾ,
ಒಗಿರ್ಲ್ಯಾ ಒಂದು ಡ್ಯಾನ್ಸ್?
ಯಾರ್ದಾರ ತೆಗಿ. ಮಿಯಾ ಮಿಯಾ ಕಲಿ ಪನ್ಬೇಡ, ನಿಂದ ಕಿತ್ತ ಕೈಯಾಗ ಕೊಡ್ತೀನಿ ಮತ್ತೆ.
ಬ್ಯಾಡ್ ಬಿಡು, ನೋಡಾಕ ಬೆಳ್ಳಗದಿ, ಸನ್ನಿ ಲಿಯೋನ ಅಂತ ಇಟ್ಕೋ.
ನನಗೆ ಸಣ್ಣವದಿ. ತಡಿ ತಡಿ ತಡಿ, ನೀ ಏನ ಸನಿ ಲಿಯೋನರ್ ತಮ್ಮ ಏನ ಆಕೆ ಲವರ್?
ಏ ಬ್ಯಾಡ್, ನಾ ಜಾನಿಸ್ ಅಂತಮ್ಮ.
ಮೂರು ಬಿಟ್ಟ ನಿಂತಿ ತಗೋ ಹಂಗಾರ.
ನಾ ಮೂರು ಅಲ್ಲ, ಇದ್ದುದು ಎರಡು ಬಿಟ್ಟ ನಿತ್ತನಿ.
ಅದಕ್ಕ ಹಿರಿಯರ್ ಒಂದ್ ಮಾತು ಹೇಳ್ಯಾರ, ಮೂರು ಬಿಟ್ಟೋರ್ ಊರಿಗೆ ದೊಡ್ಡೋರ್ ಅಂತ.
ಹಾ
ನೀ ನಾಡ್ ತಿಂಡ್ರಿ ಮಗ ಅದೇನಂಗ ಅದ ಮೀಸಿ ಬಂದವಾಗ ದೇಶ ಕಾಣ್ಲಿಲ್ಲ ಅಂತ.
ಹೌದು ಬಿಡ, ಅದೇನೋ ಕಾಲ್ದವ್ರಿಗೆ ಏನೋ ಕಾಣ್ಲಿಲ್ಲತ್ತ. ಹೌದನ್ರಿ?
ನಿನಗ್ ಅವು ಬಂದಿಲ್ಲಲ್ಲ, ಮತ್ತೆ ಯಾಕ್ ತಡ?
Nana Nana pateye apati ke na apatia apati to apati kut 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 apacaye.
ಹೊಡಿ ಒಂದ್ ಗೀತಿ. ಸಾಕ್ ಸಾಕ್ ಸಾಕ್.
Ayo Rudi, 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 Rudi.
La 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 la.
La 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 la.
ಹೌದು, ಇಷ್ಟೆಲ್ಲ ಮಾತಾಡ್ತಿಲ್ಲ, ಯಾರ್ ನೀನು?
ನಾರ್ಯಾ ಬಡಿಗೆ ಕೆತ್ತಿ ಸಂದ್ ನೋಡಿ ಬಡಿಯೋ ಬಡಿಗ್ಯಾರ ಬಶ ಅಂತಾರಿ.
ಬಡಗಿ ಕೆತ್ತಿ? ಹಾ.
ಅಷ್ಟು ಗೊತ್ತಿಲ್ಲ?
ಇಲ್ಲ ಇಲ್ಲ, ಕಣ್ ಕನ್ಸಲ್ಲ.
ಬರ್ರಿ ಹಂಗಂದ್ರೆ ಹೇಳ್ಕೊಡ್ತಾನ.
ಹೇಳ್ರಿ.
ನಿಮಗ್ ಜನರಲ್ ನಾಲೆಡ್ಜ್ ಸ್ವಲ್ಪ ಕಡಿಮೆ ಐತಿ. ಇದ ಬಡಿಗೆ ಇದು ಬಡಿಗೆ ತೆತ್ತಿ ತಿಳ್ಕೊ. ಈ ಬಡಗಿನ ಚೂಪಂಗಿ ಕೆತ್ತಿ ಒಲ್ಲು ಚೂಪ್ ಆಗ್ಬೇಕ, ಸಾದಾಗಿದ ನಡಿಯಂಗೆ ಇಲ್ಲ. ಮತ್ತ ಎಲ್ಲರ ಕಮ್ಮಂತ ಸಂಧಿ ನೋಡಿ ಸಂಧಿ ನೋಡಿ ನಮ್ಮ ಹುಡುಗರಿಗೆಲ್ಲ ಸಂಧಿ ಪಂದಿ ಎಲ್ಲ ಗೊತ್ತದಾವು.
ಏನ ಸನ್ನಿ ಲಿಯೋನ್ ಫ್ಯಾನ್ ಅಂದ್ನಲ್ಲ, ತಡಿ. ಹಿಡ್ಕೊ, ನೀ ಬೇಸ್ ಹಿಡಿಬೇಕಾ ಅಲ್ಲಿ? ಹಾ, ಹಿಡ್ಕೊ ಹಿಡ್ಕೊ, ಬಿಡ್ಬೇಡ.
ಎಣ್ಣಿ ಮ್ಯಾಲ ಎಣ್ಣಿ, ಚುಮನ ಎಣ್ಣಿ. ಯಪ್ಪ ಕೊಲ್ತಾಳೋ ಮಾರೇ.
ಹಿಡ್ಕೊ ಹಿಡ್ಕೊ, ಬಿಡ್ಬೇಡ, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಬಾ ಬಾ ಇಲ್ಲಿ. ಏನು ಮಾಡಲ್ ಬಾ. ಹಿಡ್ಕೊ, ಹಿಡ್ಕೊಂಡಿಲ್ಲ, ಹಿಡ್ಕೊಂಡಿ ಹಿಡ್ಕೊಂಡಿಲ್ಲ, ಹಿಡ್ಕೊ. ಹೆಂಗೈತಿ ಬೇಕಾ? ಹಿಡ್ಕೊ, ಹಿಡ್ಕೊ, ಬಿಡದಲ್ಲ, ಹಿಡ್ಕೊ, ಬಿಡ್ಬೇಡ.
ನೂರ ಇಪ್ಪತ್ತು ರೂಪಾಯಿಗೆ ಒಂದ್ ರೆಡ್ ಬುಲ್.
ಎಷ್ಟ್ ಮಂದಿ ಬರ್ತೀರಿ ನಿಮ್ಮವ್ರು?
ಎಷ್ಟು ಮಂದಿ ಬರ್ತೀರಿ ಬರ್ರಿ.
ಚೇಟ್ ಇಲ್ಲ ಏನಿಲ್ಲ ಯಾವ.
ಎಲ್ಲ ಮಾಡೇ ಮುಗಿಸಿ ಇಲ್ಲಿ ಬಂದಿನ, ನೀ ಅನ್ಬಾರ್ದ ನನಗ.
ನೀ ದಿವಸ ಮಾಡ್ತಿರ್ಬೋದ, ವರ್ಷಕ್ಕೊಬ್ಬನ್ ಮಾಡೋ ತ್ಯಾಕ ಎನರ್ಜಿ ಇರ್ತೈತಿ.
ಹಾ, ನೀ ವರ್ಷಕ್ಕೊಮ್ಮೆ ಮಾಡ್ತಲ್ಲ. ಹಾ, ಹಿಡ್ಕೊ, ಬಿಡ್ಬೇಡ.
ವರ್ಷಕ್ಕೊಮ್ಮೆ ಮಾಡೋರ್ ತ್ಯಾಕ ಎನರ್ಜಿ ಇರ್ತೈತಿ.
ಹೌದಿಲ್ಲ? ನನ್ನ ಕೈಯ ಸಿಗುದು ಬಿಡುದಿಲ್ಲ.
ಹಾ ತಿಳ್ಕೊ.
ಇವತ್ತು ಹೆಣ ಹಾಕ ನಾವು ನೋಡಿ.
ಹಾ
ಬಾಲೆ ಬಾಲೆ,
ಯವ್ವ ಯಪ್ಪ ನಾವ್ ಅಲ್ಲಿಯೋ ಯವ್ವ.
ಹಿಡ್ಕೊ ಹಿಡ್ಕೊ ಅನ್ನಕತ್ತೀನಿ, ಏನು ರೆಸ್ಪಾನ್ಸ್ ಮಾಡವಲ್ಲ.
ಈ ಟೀಚರ್ ಹಿಂಗಿದ್ರಂದ್ರ ಈಕಿಗೆ ಹೆಂಡತಿನೂ ಹತ್ತಿದಿಲ್ಲ. ಈಕಿಗೆ ಆಂಟಿ ಅಂದ ನಾನು ಎಲ್ಲವ ನಾನು ಕೊಡ್ತೀವಿ ಎಲ್ಲವ ಆಂಟಿ ಅಂದ ಹೊಕ್ಕನ ಗಿಡ್ಡಿ ನಿನಗ.
ತಡಿ ತಡಿ ತಡಿ, ಮುಂದ್ ಎಲ್ಲಾರು ಆಂಟಿ ಆಗೋರ. ತಡಿ ತಡಿ, ಬಿಡೋದಿಲ್ಲ. ನಾ ಆಂಟಿ ಆಗೋಕ್ ಎದೀನಿ, ಇಲ್ಲ ಅಂದಿಲ್ಲ ನಾ. ಎಲ್ಲಾರು ವಯಸ್ಸಿನಾಗ ಆಗುರ, ನೀ ಮುಂದ್ ಅಂಕಲ್ ಆಗೋ, ಮುಂದ್ ಮುದುಕುನು ಆಗವ.
ಮತ್ ಗಿಡ್ಡಿ ಯಾಕೆ ಯಾಕೆ ಹುಟ್ಟಿ?
ಅಣ್ಣ ಅಣ್ಣ,
ಗಿಡ್ಡಿ ಯಾಕೆ ಗಿಡ್ಡಿ ಯಾಕೆ ಯಾಕೆ ಹುಟ್ಟಿ?
ನಮ್ಮವ್ವ ಹುಡ್ಸ್ಯಾಳ, ನಾ ಹುಟ್ಟಿನಿ, ಅದ್ರಾಗ ಏನೈತಿ ಈಗ? ಮಾತ್ ಹೇಳ.
ಕೇಳು.
ಟೀಚರ ಏನ್ ಹಿಡ್ಕೋಬೇಕ್ರಿ ಹೇಳ್ರಿ.
ಹಾ, ಹಂಗ್ ಕೇಳ್ಬೇಕು.
ಬರೀ ಕೈಲೇನ ಮಾತಾಡಕತ್ತೇಳು ಮಾರ ಟೀಚರ್ ಟೀಕಿ.
ಹಾ, ಹಂಗ್ ಕೇಳ್ಬೇಕು. ನಾ ಹೇಳ್ತೀನಿ, ತಿಂಗಳ ಗಂಟ್ಲೆ ಕಲ್ತಿಲ್ಲ ಮತ್ ನನ್ನ ಕೇಳ್ತಿಲ್ಲ ಏನ್ ಹೇಳ್ಬೇಕು ಅಂತ.
ಹೇಳ.
ಲೇ
I love you ಅನ್ನಿ, I love you to ಹೇಳತ್ ಹೇಳೇನಪ್ಪ, ಹೇಳವಾಳ.
ಏ ಅನ್ನೋದಿಲ್ಲ ಅಲ್ಲ,
ಒಂದ್ ತಿಂಗಳಾತ I love you I love you ಬಾಯ್ಪಾಟ್ ಮಾಡೀನಿ, I love you ಟೂನ ಹೇಳವಾಳ ನನಗ.
ಆ ಅನ್ನೋದಿಲ್ಲ ಹಂಗೆಲ್ಲ.
ಹ್ಮ್
ಏನ್ ಹಿಡ್ಕೋಬೇಕಂತ ಕೇಳಿದೆಲ್ಲ ನೀನು, ಹೇಳ್ತೀನಿ ಕೇಳ.
ಹ್ಮ್ ಹೇಳ.
ಪರ್ಮಿಷನ್ ಇಲ್ಲಾರ್ದ ನನ್ನ ಕೈ ಹೆಂಗ್ ಹಿಡ್ಕೊಂಡ್ಯಪ್ಪ ನೀನು?
ಪರ್ಮಿಷನ್ ಇಲ್ಲಾರ್ದ ನಿಮ್ ಕೈ ಹಿಡ್ಕೊಳಬಾರ್ದನ್ರಿ, ಬ್ಯಾಡ್ರಿ.
ಅದಕ್ಕ ತಪ್ಪ.
ಇಟೋತಕ್ಕ ತಿಂದಿದ್ದ ನನಗೆ ಸಾಕಾಗೈತಿ. ಇನ್ನೆಲೆ ಇನ್ನೆಲ್ಲರಿ ಬಿಟ್ನಿ ಅಂದ್ರ ನನಗೆ ಕೊಂದೋಗಿತ್ತಿರಿ ನೀವು.
ಚಲ್ ಚಲ್.
ಅವ ಒಂದ್ ಎರಡು ಡ್ರೆಸ್ ಅರಿವಿ ತಗೋರಿ, ನಾನು ನಡಿತೀನಿ ರೀ.
ಹಾ, ಜಗ ಕಲಿ ತೋ ನೀನು ಅವ ಅರ್ಬಿ ಕಳಸ್.
ಎಲ್ಲಿ ಅದಾವ ನನಗೆ ಕೊಡ್ತೀವಳಿ?
ಏನ್ ಮಾಡಾಕತ್ತಿ ಅಂತ ಕೇಳ್ತಿಯಲ್ಲ, ಬುಕ್ಕ ತೆಗೆದು ನೋಡು ಅದ್ರಾಗ ಏನೈತಂತ.
ನಾ ಹೋಗಿ ಇನ್ನೊಂದು ಸನ್ನಿವೇಶ.